Hi all, welcome back to my channel Kapardini special. ನಾನು ಲಕ್ಷ್ಮಿ, ಎಲ್ಲರಿಗೂ ನಮಸ್ಕಾರ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ತಡ ಮಾಡ್ದಂಗೆ ಇನ್ನು ವೀಡಿಯೋ ಒಳಗಡೆ ಹೊರಟೋಗೋಣ. ಇವತ್ತು ಎಣ್ಣೆ ಬದನೆಕಾಯಿ ಸಾರು ಮಾಡೋದು ತೋರಿಸೋಣ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ಖಂಡಿತ ನಂದಲ್ಲ, ನಮ್ಮನೆಗೆ ಒಬ್ಬರು ಅಡುಗೆ ಭಟ್ರು ಬರ್ತಾರೆ. ಅವರು ತುಂಬಾ ಚೆನ್ನಾಗಿ ಈ ಎಣ್ಣೆ ಬದನೆಕಾಯಿ ಗ್ರೇವಿ ಮತ್ತು ಗೀ ರೈಸ್ ತುಂಬಾ ಫೇಮಸ್ಸು. ಅವ್ರು ಮಾಡೋ ವಿಧಾನದಲ್ಲಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಇದರಲ್ಲಿ ತುಂಬ ತೊಗೊಂಡಿದ್ದೀನಿ, ಅಂದರೆ ತುಂಬ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ, ಹಂಗಾಗಿ ಅದನ್ನು ತಿಳಿಸ್ಬಿಡ್ತೀನಿ. ಮೊದಲಿಗೆ ಒಂದು ಚಮಚ ಬಿಳಿ ಎಳ್ಳು, ಹಂಗೆ ಒಂದು ಚಮಚ ಗಸಗಸೆ, ಒಂದು ಏಲಕ್ಕಿ ಕಾಯಿ, ಸ್ವಲ್ಪ ನಾನು ಕಲ್ಲುವನ್ನು ಸೇರಿಸ್ಕೊಂಡಿದ್ದೀನಿ, ಹಂಗೆ ಒಂದು ಐದು ಕಾಳು ಮೆಣಸು, ಸ್ವಲ್ಪ ಚಕ್ಕೆ ಲವಂಗ, ಹಂಗೆ ಸ್ವಲ್ಪ ಸ್ವಲ್ಪ ಸೋಂಪು ಕೂಡ ಸೇರಿಸಿ ಸೈಡ್ಗೆ ಇಕ್ಕಿದ್ದೀನಿ. ಹಂಗೆ ಒಂದು ಈರಿ ಈರುಳ್ಳಿ ಮೀಡಿಯಮ್ ಸೈಜ್ದು, ಹಂಗೆ ಒಂದು ಬೆಳ್ಳುಳ್ಳಿ, ಹಂಗೆ ಒಣಕೊಬ್ಬರಿಯನ್ನು ಸೇರಿಸ್ಕೊಳ್ಳಿ. ಒಣಕೊಬ್ಬರಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ನಾನು ಒಂದು ನಾಲ್ಕು ಕಲರ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಇನ್ನು ಖಾರಕ್ಕೆ ಒಣಮೆಣ್ಸಿನ್ಕಾಯಿ, ಹಾಗೆ ಒಂದು ಹತ್ತು ಗೋಡಂಬಿ ಪೀಸಸನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ, ಮಿಸ್ ಮಾಡ್ದಂಗೆ ಸೇರಿಸ್ಕೊಳ್ಳಿ. ಹಾಗೆ ಒಂದು ಟೊಮೊಟೊ, ಮಾಮೂಲಿ ಪಾರಮ್ ಟೊಮೊಟೊ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಇಂಚಷ್ಟು ಶುಂಠಿ, ಹಾಗೆ ಒಂದು ಎರಡು ಚಮಚ ಅಷ್ಟು ಧನಿಯಾ, ಹಾಗೆ ಒಂದು ಚಮಚ ಅಷ್ಟು ಹುರ್ಗಡ್ಲೆ, ಒಂದು ಸೇಮ್ ಕಪ್ಪಲ್ಲಿ ಒಂದು ಕಪ್ಪಷ್ಟು ಕಡಲೆ ಬೀಜವನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಮೀಡಿಯಮ್ ಸೈಜ್ದು ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಒಗ್ಗರಣೆಗಂತ ತೆಗೆದು ಸೈಡ್ಗೆ ಇಕ್ಕಿದ್ದೀನಿ. ಹಾಗೆ ಒಂದು ಇಡಿಯಷ್ಟು ಪುದೀನ ಸೊಪ್ಪು, ಒಂದು ಇಡಿಯಿಲ್ಲ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡೂ ಸೇರಿ ಒಂದು ಇಡಿಯಷ್ಟು ಇದೆ. ಬನ್ನಿ ಇವಾಗ ತಡ ಮಾಡ್ದಂಗೆ ಯಾವ ಥರ ಮಾಡುವುದು ಈ ಎಣ್ಣೆ ಬದನೆಕಾಯಿ ಗ್ರೇವಿ ಅಂತ ಹೇಳಿ ಬನ್ನಿ ನೋಡೋಣ. ಮೊದಲಿಗೆ ಒಂದು ಕಡಾಯ ತೊಗೋಣ. ಕಡಾಯಿಗೆ ಸ್ವಲ್ಪನೇ ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೊಳ್ಳೋಣ. ನೋಡಿ, ಇದಕ್ಕೆ ಯಾವುದೇ ಥರ ಜಾಸ್ತಿ ಎಣ್ಣೆ ಬೇಕು ಅನಿಸುತ್ತೆ, ಆದರೆ ಜಾಸ್ತಿ ಎಣ್ಣೆ ಬೇಕಾಗಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಗೀ ರೈಸ್ ಒಂದಕ್ಕೆ ಅಲ್ಲ, ಜೀರಾ ರೈಸ್ ಆಗ್ಬೋದು, ಪೂರಿ, ಚಪಾತಿ, ದೋಸೆ ಪ್ರತಿಯೊಂದಕ್ಕೂ ಏಳು ಮಾಡಿಸಿರುವಂಥ ಕಾಂಬಿನೇಷನ್ ಈ ಎಣ್ಣೆ ಬದನೆಕಾಯಿ. ಇವಾಗ ಮೊದಲಿಗೆ ಕಡಾಯ ಬಿಸಿಯಾಗಿದೆ. ಕಡಾಯಿಗೆ ಒಂದು ಚಮಚ ಎಣ್ಣೆಯನ್ನು ಸೇರಿಸಿದ್ದೀನಿ. ಎಣ್ಣೆ ಬಿಸಿಯಾಗಿದ ನಂತರ ಬ್ಯಾಡಗಿ ಮೆಣಸಿನ್ಕಾಯಿ, ಹಂಗೆ ಗುಂಟೂರು ಮೆಣಸಿನ್ಕಾಯಿಯನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಸ್ವಲ್ಪ ಕೈಯಲ್ಲಾಡಿಸಿ ಹಂಗೆ ಧನಿಯಾವನ್ನು ಸೇರಿಸ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಯಾವುದೇ ಇಂಗ್ರೀಡಿಯೆಂಟ್ಸು ಕೂಡ ನಾವು ಇಲ್ಲಿ ಕಪ್ಪಾಗಬಾರ್ದು, ಆ ಥರ ಹುರ್ಕೋಬೇಕಾಗುತ್ತೆ. ಸ್ವಿಮ್ಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇವಾಗ ಮುಂಚಿತವಾಗಿ ಹೇಳಿರುವಂಥ ಬಿಳಿ ಎಳ್ಳು, ಗಸಗಸೆ ಇವೆಲ್ಲ ಸೇರಿಸ್ಕೊತಾ ಇದ್ದೀನಿ. ಈ ಸ್ಪೈಸಸ್ ಎಲ್ಲ ಇದ್ರ ಜೊತೆಗೆ ಸೇರಿಸ್ಕೊಂಡು ಇದು ಸ್ವಲ್ಪ ಫ್ರೈ ಆಗಿದ ನಂತರ ಕಡಲೆ ಬೀಜವನ್ನು ಸೇರಿಸ್ಕೊಳ್ಳೋಣ. ನೋಡಿ, ಕಡಲೆ ಬೀಜ ನಾನು ಒಂದು ಕಪ್ಪು ಅಂದರೆ ನಿಮಗೆ ಮಾಮೂಲಿ ಒಂದು ಮೂರು ಚಮಚದಷ್ಟು ಸೇರಿಸ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಿದ ನಂತರ ಇವಾಗ ಹುರ್ಗಡ್ಲೆಯನ್ನು ಸೇರಿಸ್ಕೊಳ್ಳೋಣ. ಎಲ್ಲೂ ನಾವು ಕೈ ಬಿಡ್ದಂಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೀದೋದ್ರೆ ಟೇಸ್ಟೇ ಡಿಫ್ರೆಂಟ್ ಆಗಿಬಿಡುತ್ತೆ. ಸೀದೋಗ್ದಂಗೆ ಫ್ರೈ ಮಾಡ್ಕೊಳ್ಳಿ. ಹಂಗೆ ಹುರ್ಗಡ್ಲೆಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ ನಾನು. ಸೇರಿಸ್ಕೊಂಡು ಶುಂಠಿ ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಬೆಳ್ಳುಳ್ಳಿ ಗೋಡಂಬಿ ಎಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಗೋಡಂಬಿ ಸೇರಿಸ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ, ಮಿಸ್ ಮಾಡ್ದಂಗೆ ಸೇರಿಸ್ಕೊಳ್ಳಿ. ಹಾಗೆ ಇದಕ್ಕೆ ನಾನು ಈರುಳ್ಳಿ ಕಟ್ ಮಾಡಿ ತೊಗೊಂಡಿದ್ನಲ್ಲ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗಿದ ನಂತರ ಇವಾಗ ಟೊಮೊಟೊ ಹಣ್ಣನ್ನು ಸೇರಿಸ್ಕೊಳ್ಳೋಣ. ಟೊಮೊಟೊ ಹಣ್ಣಲ್ಲಿ ನೀರಿನ ಅಂಶ ಇರೋದ್ರಿಂದ ಸ್ವಲ್ಪ ಇವಾಗ ಕೈ ಬಿಟ್ಟರು ಏನಾಗಲ್ಲ. ಇವಾಗ ಕಂಪ್ಲೀಟಾಗಿ ಟೊಮೊಟೊ ಎಲ್ಲ ಸಾಫ್ಟಾಗಿ ಆಗಿದ ನಂತರ ನಾನು ಈ ಒಣಕೊಬ್ಬರಿ ಸೇರಿಸ್ತಾ ಇದ್ದೀನಿ. ಆದಷ್ಟು ಒಣಕೊಬ್ಬರಿಯನ್ನೇ ಉಪಯೋಗಿಸಿ, ಹಸಿ ಕೊಬ್ಬರಿಗಿಂತ ಒಣಕೊಬ್ಬರಿ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಗ್ರೇವಿಗೆ. ಇವಾಗ ಇದಕ್ಕೆ ನಾನು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿ ಬಾಡಿಸ್ಕೊಂಡಿದ್ದೀನಿ. ನೋಡಿ, ಕಂಪ್ಲೀಟಾಗಿ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಕಲರೆಲ್ಲ ಚೇಂಜ್ ಆಗಿದ ನಂತರ ನಾನು ಸ್ಟವನ್ನು ಆಫ್ ಮಾಡಿ ಕಂಪ್ಲೀಟ್ ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ಇನ್ನು ಮತ್ತೊಂದು ಕಡೆ ನಾನು ಕರೆಕ್ಟಾಗಿ ಅರ್ಧ ಕೆ ಜಿ ಬದನೆಕಾಯಿಗೆ ಇಲ್ಲಿ ಕ್ವಾಂಟಿಟಿ ಸೇರಿಸಿ ತೋರಿಸ್ತಾ ಇರೋದು. ಅರ್ಧ ಕೆ ಜಿ ಬದನೆಕಾಯಿ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಆದಷ್ಟು ಸಣ್ಣ ಬದನೆಕಾಯಿಯನ್ನು ತಗೊಳ್ಳಿ, ಹಾಗೆ ಅದರಲ್ಲಿ ಯಾವುದೇ ಥರ ಬೀಜ ಇರಬಾರ್ದು, ಎಳೆಯ ಬದನೆಕಾಯಿ ಆಗಿರಬೇಕು, ಆವಾಗ ತುಂಬಾ ಚೆನ್ನಾಗಿರುತ್ತೆ. ಸಾಲ್ಟ್ ಇರೋವಂಥ ನೀರಿಗೆ ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಎರಡು ಚಮಚ ಉಪ್ಪನ್ನು ಸೇರಿಸ್ಕೊಂಡು ಅದಕ್ಕೆ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಕಟ್ ಮಾಡಿ ಎಲ್ಲ ಕಟ್ ಮಾಡಿ ಸೇರಿಸ್ಕೊಂಡು ನೀಟಾಗಿ ಬಟ್ಟೆಯಲ್ಲಿ ಒರೆಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಬಟ್ಟೆಯಲ್ಲಿ ಯಾಕಪ್ಪ ಒರೆಸ್ಕೊತಾ ಇದ್ದೀನಿ ಅಂದರೆ, ನಾನಿಲ್ಲಿ ಡ್ರೀ ಫ್ರೈ ಮಾಡಿ ಮಾಡ್ಬೋದು ಈ ಎಣ್ಣೆ ಬದನೆಕಾಯಿ. ಹಾಗಾಗಿ ಎಣ್ಣೆ ಬದನೆಕಾಯಿಗೆ ಡ್ರೀ ಫ್ರೈಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆಯನ್ನು ಸೇರಿಸ್ಕೊಂಡು ಇವಾಗ ಡ್ರೀ ಫ್ರೈ ಮಾಡ್ಕೊತಾ ಇದ್ದೀನಿ. ಒಮ್ಮೆ ಈ ರೀತಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಇವಾಗ ಚೆನ್ನಾಗಿ ನಾವು ಕೈ ಆಡಿಸ್ತಾ ಇರಬೇಕಾಗುತ್ತೆ, ಇಲ್ಲಾಂದರೆ ಒಂದು ಕಡೆ ಸೀದೋಗುತ್ತೆ, ಒಂದು ಕಡೆ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ನಾನು ಚೆನ್ನಾಗಿ ಕಂಪ್ಲೀಟಾಗಿ ಎರಡು ಕಡೆ ನೀಟಾಗಿ ಡ್ರೈ ಫ್ರೈ ಮಾಡಿಕೊಂಡು ಒಂದೊಂದಾಗೆ ತೋರಿಸ್ತಾ ಇದ್ದೀನಿ. ಮುಟ್ಟಿ ನಾನು ನೋಡಿ, ಸೌಟಲ್ಲಿ ಈ ಥರ ಪ್ರೆಸ್ ಮಾಡಿದ್ರೆ ನೀಟಾಗಿ ಮೆತ್ತಗಾಗ್ತಾಯಿದೆ. ಇಷ್ಟಾದರೆ ಸಾಕಾಗುತ್ತೆ. ಇವಾಗ ನಾವು ಡ್ರೈ ಫ್ರೈ ಮಾಡಿರುವಂಥ ಬದನೆಕಾಯಿ ಎಲ್ಲ ತೆಗೆದುಬಿಟ್ಟು ಒಂದು ಕಡಾಯಿಗೆ ಸೇರಿಸ್ಕೊಳ್ತಾ ಇದ್ದೀನಿ, ಅಥವಾ ಒಂದು ಬೌಲ್ಗೆ ಸೇರಿಸ್ಬೋದು. ನೋಡಿದ್ರಲ್ಲ, ಇಷ್ಟೇ ತುಂಬಾ ಈಸಿಯಾಗಿ ಮಾಡುವಂಥ ಈ ಎಣ್ಣೆ ಬದನೆಕಾಯಿ ಗ್ರೇವಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ, ತುಂಬಾ ಟೇಸ್ಟಿಯಾಗೂ ಕೂಡ ಬರುತ್ತೆ ಈ ಥರ ಮಾಡಿದ್ರೆ. ಇನ್ನು ಈ ಮಸಾಲ ಕೂಡ ಎಲ್ಲ ಕಂಪ್ಲೀಟಾಗಿ ತಣ್ಣಗಾಗಿದೆ, ಕೈಯಲ್ಲಿ ಮುಟ್ಟೋ ಥರ ತಣ್ಣಗಾಗಿದೆ. ಕಂಪ್ಲೀಟಾಗಿ ತಣ್ಣಗಾಗಿದ ನಂತರ ಇವಾಗ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಳೋಣ. ನೋಡಿ, ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ರುಬ್ಕೊಳ್ಳಿ, ಇಲ್ಲಾಂದರೆ ಅದು ಕೂಡ ಸ್ವಲ್ಪ ಟೇಸ್ಟು ವ್ಯತ್ಯಾಸ ಆಗುತ್ತೆ ಅಂತ ಹೇಳಿದರು ಅವರು. ಹಾಗಾಗಿ ನಾನು ಕೂಡ ಇಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ನಾನು ಇದನ್ನೆಲ್ಲ ಮಿಕ್ಸರ್ ಜಾರ್ಗೆ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳೋಣ. ಇನ್ನು ಅದೇ ಕಡಾಯಿಗೆ ಎಣ್ಣೆ ಎಲ್ಲ ತೆಗೆದು ಸೈಡ್ಗೆ ಇಕ್ಕಿದ್ದೀನಿ. ಒಂದು ಬೌಲಷ್ಟು ಎಣ್ಣೆ ತೆಗೆದು ಸೈಡ್ಗೆ ಇಕ್ಬಿಟ್ಟು ನನಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆಗೆ ಸಾಸಿವೆ, ಸ್ವಲ್ಪ ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಸೇರಿಸ್ಬಿಟ್ಟು ಒಗ್ಗರಣೆಗೆ ಸೇರಿಸಿದ್ದೀನಿ. ಸ್ವಲ್ಪ ಚಟಪಟ ಅಂದಮೇಲೆ ಈರುಳ್ಳಿ, ಹಂಗೆ ಕರಿಬೇವು ಸೊಪ್ಪು, ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಕಂಪ್ಲೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಕಂಪ್ಲೀಟಾಗಿ ಫ್ರೈ ಆಗಿದ ನಂತರ ನಾನಿಲ್ಲಿ ಸ್ವಲ್ಪ ರುಬ್ಬಿ ತೊಗೊಂಡಿರುವಂಥ ಮಸಾಲೆಯನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ವಿಡಿಯೋ ಸ್ವಲ್ಪ ಬ್ಲರ್ರಾಗಿ ಕಾಣಿಸ್ತಾ ಇರ್ಬೋದು, ಏಕೆಂದರೆ ಕರೆಂಟ್ ಹೋಗಿತ್ತು, ಹಾಗಾಗಿ ನಾ ಮಾಡಿಬಿಟ್ಟೆ ನಾನು, ಏಕೆಂದರೆ ರೆಡಿ ಆಗಿತ್ತಲ್ಲ ಹಾಗಾಗಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಣ. ಸೇರಿಸ್ಕೊಂಡು ಸ್ವಲ್ಪ ಅರಿಶಿಣವನ್ನು ಸೇರಿಸ್ಕೊಂಡು ಮೇಲೆ ಎಣ್ಣೆ ತೇಲೋ ತನಕ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಹೊತ್ತು ಫ್ರೈ ಆಗಿದ ನಂತರ ಇವಾಗ ನಮಗೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ನೀರನ್ನು ಅಡ್ಜಸ್ಟ್ ಮಾಡಿಕೊಂಡು ನಾವು ಕಂಪ್ಲೀಟಾಗಿ ಕುದಿಸ್ಕೋಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಕಂಪ್ಲೀಟಾಗಿ ನಾವು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಹಸಿ ಸ್ಮೆಲೆಲ್ಲ ಹೋಗಿ ಬೆಂದಿದೆ, ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾವು ಡೀಪ್ ಫ್ರೈ ಮಾಡಿ ತೊಗೊಂಡಿರುವಂಥ ಬದನೆಕಾಯಿಯನ್ನು ಸೇರಿಸ್ಕೋಣ ಒಂದೊಂದಾಗೆ. ನಾನು ಡೈರೆಕ್ಟಾಗಿ ಎಲ್ಲ ಸೇರ್ಸೋಕೆ ಹೋದೆ, ಆದರೆ ಆಗಲಿಲ್ಲ. ಹಾಗಾಗಿ ಒಂದೊಂದಾಗೆ ಸೇರಿಸ್ಕೊಳ್ಳಿ, ನಿಧಾನ ಆದರೂ ಪರವಾಗಿಲ್ಲ. ಗ್ರೇವಿ ಸ್ವಲ್ಪ ಗಟ್ಟಿ ಇರೋದ್ರಿಂದ ಸಿಡಿದು ಬಿಡುತ್ತೆ. ಹಾಗಾಗಿ ನೋಡಿದ್ರಲ್ಲ, ಇವಾಗ ಕಂಪ್ಲೀಟಾಗಿ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಒಂದು ಸಲ. ಇವಾಗ ಬೇಗ ತಳ ಇಟ್ಕೊಬಿಡುತ್ತೆ, ಏಕೆಂದರೆ ಇದರಲ್ಲಿರೋದು ಎಲ್ಲನೂ ಬೇಗ ಸೀದೋಗುವಂಥ ವಸ್ತುಗಳೇ ನಾವು ಸೇರಿಸಿರೋದು. ಹಾಗಾಗಿ ನಾವು ಕೈ ಬಿಡ್ದಂಗೆ ಆವಾಗವಾಗ ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ಇನ್ನು ಬದನೆಕಾಯಿ ಕೂಡ ಚೆನ್ನಾಗಿ ಮಸಾಲೆ ಎಲ್ಲ ಮೆತ್ಕೊಂಡು ರೆಡಿಯಾಗಿದೆ ಗ್ರೇವಿ. ಇವಾಗ ಸ್ಟವನ್ನು ಆಫ್ ಮಾಡಿ ಮತ್ತೊಂದು ಕಡೆ ನಾನಿವಾಗ ಗೀ ರೈಸ್ ಮಾಡೋದಕ್ಕೆ ಮುಂಚಿತವಾಗಿ ಕಾಯಿ ತುರಿಯನ್ನು ತುರಿದ್ಬಿಟ್ಟು ತೊಗೊಂಡಿದ್ದೀನಿ. ಒಂದು ಕಾಯಿ ಅಂದರೆ ದೊಡ್ಡದಾದರೆ ಒಂದು ಕಾಯಿ ಒಂದು ಬೌಲಷ್ಟು ಸೇರಿಸ್ಕೊತಾ ಇದ್ದೀನಿ ನಾನು. ಸೇರಿಸ್ಕೊಂಡು ಅದಕ್ಕೆ ನೀರನ್ನು ಸೇರಿಸ್ಕೊಳ್ಳೋಣ. ಆದಷ್ಟು ಸ್ವಲ್ಪ ಬಲ್ತಿರೋ ಕಾಯಿ ತೊಗೊಳ್ಳಿ, ಆವಾಗ ಹಾಲು ಚೆನ್ನಾಗಿರುತ್ತೆ. ಇದರಲ್ಲಿ ಕಾಯಿ ಹಾಲು ಜಾಸ್ತಿ ಸಿಗುತ್ತೆ ನಮಗೆ. ಇವಾಗ ನೋಡಿ, ನುಣ್ಣಗೆ ರುಬ್ಕೊಂಡು ಸೋಸ್ಕೊತಾ ಇದ್ದೀನಿ ಒಂದು ರೌಂಡು. ಇನ್ನೂ ಒಂದು ರೌಂಡ್ ನಾವು ಸೋಸ್ಕೋಬೇಕಾಗತ್ತೆ. ನಾನು ಇನ್ನೂ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ ಅಂದ್ಕೊಂಡೆ, ಆದರೆ ಸಾಕು ಗಟ್ಟಿಯಾಗಿ ಒಂದೇ ಸಲ ಅಂತ ಹೇಳಿ ನಾನು ಸ್ವಲ್ಪ ಇದು ಮಾಡಿದ್ದೀನಿ. ಇನ್ನು ಗೀ ರೈಸ್ಗೆ ಒಂದು ಪಾತ್ರೆಯನ್ನು ತೊಗೋಣ. ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಆಗಿದ ನಂತರ ಒಂದು ಎರಡು ಪೀಸು ಬಟರನ್ನು ಸೇರಿಸ್ಕೊತಾ ಇದ್ದೀನಿ. ಏನಪ್ಪ ಇವರು ಗೀ ಬದಲಾಗಿ ಬಟರ್ ಸೇರಿಸ್ಕೊತಾ ಇದ್ದೀರಾ ಅಂದ್ಕೋಬೇಡಿ. ಯಾಕೋ ನನ್ನ ದೊಡ್ಡ ಮಗ ಚಿಂಟು ಈ ನಡುವೆ ಸ್ವಲ್ಪ ಗೀ ತಿನ್ನೋದು ಕಮ್ಮಿ ಮಾಡಿಬಿಟ್ಟಿದ್ದಾನೆ, ಹಂಗಾಗಿ ಬಟರ್ ಸೇರಿಸ್ತಾ ಇದ್ದೀನಿ. ಇವಾಗ ಹಂಗೆ ಸ್ಪೈಸಸ್ಸು ಮಾಮೂಲಿ ಚಾಯ್ ಜೀರಾ, ಹಂಗೆ ಜೀ ಜೀರಿಗೆ, ಸೋಂಪು ಮತ್ತು ಚಕ್ಕೆ, ಲವಂಗ, ಏಲಕ್ಕಿ, ಕಸೂರಿ ಮೇಥಿ, ಹಂಗೆ ಸ್ಟಾರ್ ಹೂವು, ಕಲ್ಲು ಹೂವು ಎಲ್ಲ ಸೇರಿಸಿದ್ದೀನಿ. ಸೇರಿಸಿ ಸ್ವಲ್ಪ ಕಲರ್ ಚೇಂಜ್ ಆಗಿದ ನಂತರ ಸ್ಲೈಸಸ್ ಆಗಿ ಕಟ್ ಮಾಡಿರುವಂಥ ಈರುಳ್ಳಿಯನ್ನು ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿಯನ್ನು ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಕಲರ್ ಚೇಂಜ್ ಆಗಿದ ನಂತರ ಮನೆಯಲ್ಲೇ ಮಾಡಿರುವಂಥ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ಒಂದು ಚಮಚದಷ್ಟು ಸೇರಿಸ್ತಾ ಇದ್ದೀನಿ. ನೋಡಿ, ಇವಾಗ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇನ್ನು ಮತ್ತೊಂದು ಕಡೆ ನಾನಿಲ್ಲಿ ಒಂದು ಕಡಾಯಿಗೆ ಒಂದು ಸ್ವಲ್ಪ ಗೋಡಂಬಿ ದ್ರಾಕ್ಷಿಯನ್ನು ಫ್ರೈ ಮಾಡಿ ಸೇರಿಸ್ಕೊಳ್ಳೋಣ ಅಂತ ಹೇಳಿ ಇದನ್ನು ಫ್ರೈ ಮಾಡೋಕೆ ಇಕ್ಕಿದ್ದೀನಿ. ನಾನು ವೀಡಿಯೋ ಲಾಂಗ್ ವೀಡಿಯೋ ಅಪ್ಲೋಡ್ ಮಾಡಿ ಒಂದು ನಾಲ್ಕೈದು ದಿವಸ ಆಗಿತ್ತು, ವೀಡಿಯೋ ಹಾಕೋಕ್ಕಾಗಿರಲಿಲ್ಲ. ದಯವಿಟ್ಟು ವೀಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ನಾವು ರುಬ್ಬಿ ತಗೊಂಡಿರುವಂಥ ಕಾಯಿ ಹಾಲು ಎರಡು ಗ್ಲಾಸ್ ಬಂದಿದೆ ನೋಡಿ. ಎರಡು ಗ್ಲಾಸ್ ಕಾಯಿ ಹಾಲನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಅಕ್ಕಿ ಇಲ್ಲಿ ಎರಡು ಗ್ಲಾಸ್ ಅಕ್ಕಿ ಸೇರಿಸ್ಕೊಂಡಿರೋದ್ರಿಂದ ನಾನು ನಾಲ್ಕು ಗ್ಲಾಸು ಹಾಲು ಮತ್ತು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಎರಡು ಗ್ಲಾಸ್ ನೀರು, ಎರಡು ಗ್ಲಾಸ್ ಹಾಲನ್ನು ಸೇರಿಸ್ಕೊಂಡಿದ್ದೀನಿ. ಕಾಯಿ ಹಾಲು ನಿಮಗೆ ಕಾಯಿ ಹಾಲು ತೆಗಿಯೋಕ್ಕಾಗಿಲ್ಲ ಅಂದರೆ ನೀವು ಮಾಮೂಲಿ ಹಸು ಹಾಲು ಕೂಡ ಸೇರಿಸ್ಕೋಬೋದು.
ಮಾಮೂಲಿ ಪ್ಯಾಕೆಟ್ ಹಾಲು ಕೂಡ ಸೇರಿಸ್ಕೋಬೋದು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುದಿ ಬಂದಿದ್ದ ನಂತರ ನಾನಿಲ್ಲಿ ರೈಸನ್ನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಬಾಸುಮತಿ ರೈಸನ್ನು ಉಪಯೋಗಿಸ್ತಿದ್ದೀನಿ. ನೀವು ಯಾವ ಅಕ್ಕಿ ಬೇಕೋ ಆ ಅಕ್ಕಿಯನ್ನು ಉಪಯೋಗಿಸ್ಕೋಬೋದು. ಇನ್ನು ಪಾತ್ರೆ ಮಾತ್ರ ಸಿಕ್ಕಾಪಟ್ಟೆ ಬಿದ್ದಿದೆ, ಒಂದು ಕಡೆ ಪಾತ್ರೆ ಕೂಡ ತೊಳಿತಾ ಇದ್ದೀನಿ. ನೋಡಿ, ಅಕ್ಕಿ ಎಲ್ಲ ನೀಟಾಗಿ ಸೇರಿಸ್ಕೊಂಡ್ಬಿಟ್ಟು ಒಂದು ಸಲ ಕೈ ಆಡಿಸ್ಕೊಳ್ಳೋಣ. ಕೆಳಗಡೆಯಿಂದ ನಿಧಾನಕ್ಕೆ ಕಲಸಿ, ಇಲ್ಲಾಂದರೆ ಅಕ್ಕಿ ಪುಡಿ ಪುಡಿ ಆಗೋಗುತ್ತೆ. ನಿಮಗೆ ಟೈಮ್ ಇದ್ದರೆ ನೆನೆಸ್ಕೊಂಡು ಕೂಡ ಮಾಡ್ಬೋದು ಅಕ್ಕಿ, ಆವಾಗ ಇನ್ನೂ ಬೇಗನೆ ಆಗುತ್ತೆ. ನೀರನ್ನು ಸ್ವಲ್ಪ ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಇವಾಗ ಸ್ವಲ್ಪ ಬೆಂದಿದೆ. ಇವಾಗ ಒಂದು ಅರ್ಧ ಪರ್ಸೆಂಟ್ ಕುಕ್ಕಾಗಿದ್ದ ನಂತರ ನಾನಿಲ್ಲಿ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ಒಂದು ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಇದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ನೀಟಾಗಿ ಮಿಕ್ಸ್ ಆಗಿದ ನಂತರ ಸ್ವಿಮ್ಮಲ್ಲೇ ಇಕ್ಕೊಂಡು ಬೇಯಿಸ್ಕೊಳ್ಳಿ. ಸ್ವಿಮ್ಮಲ್ಲೇ ಇಕ್ಕೊಂಡು ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ದಮ್ ಕಟ್ಕೊಂಡ್ಬಿಟ್ರೆ ರೆಡಿ ಆಗೇ ಹೋಗುತ್ತೆ ಈ ಗೀ ರೈಸು. ನೋಡಿದ್ರಲ್ಲ, ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಇವಾಗ ದಮ್ ಕಟ್ಟೋಕ್ಕೂ ಮುಂಚೆ ನಾನು ಒಂದು ಹತ್ತು ನಿಮಿಷದ ನಂತರ ಪ್ಲೇಟನ್ನು ತೆಗೆದುಬಿಟ್ಟು ಫ್ರೈ ಮಾಡಿ ತೊಗೊಂಡಿರುವಂಥ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಸೇರಿಸ್ತಾ ಇದ್ದೀನಿ. ಇದು ಕೊನೆಯಲ್ಲೂ ಕೂಡ ಸೇರಿಸ್ಕೋಬೋದು, ಅಂದರೆ ದಮ್ ಕಟ್ಟಿದ್ದಾಗಿದ್ದ ನಂತರ ಕೂಡ ಸೇರಿಸ್ಬೋದು. ಆದರೆ ನಾನು ಇವಾಗೇ ಸೇರಿಸ್ಬಿಟ್ಟು ಈ ಟೈಮಲ್ಲಿ ನಾನು ದಮ್ಮನ್ನು ಕಟ್ತಾಯಿದ್ದೀನಿ ಅಷ್ಟೇ. ನಿಮ್ಗೆ ಬೇಕಿದ್ದರೆ ಬಾಳೆ ಎಲೆಯನ್ನು ಸೇರಿಸ್ಬೋದು. ನಾನು ಬಾಳೆ ಎಲೆಯನ್ನು ಹಾಕಿಲ್ಲ, ಜಸ್ಟ್ ಹಂಗೆ ಪ್ಲೇಟ್ ಮುಚ್ಚಿಬಿಟ್ಟು ಅದ್ರ ಮೇಲೆ ಒಂದು ಕುಟಣಿಗೆಯನ್ನು ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಅಷ್ಟೇ ದಮ್ ಕಟ್ಟಿದ್ದೀನಿ. ನೋಡಿ, ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂಥ ಗೀ ರೈಸು ರೆಡಿ ಆಗೇ ಹೋಯಿತು. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗೇ ಬಂದಿತ್ತು. ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ತಪ್ಪದೇ ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಇವಾಗ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಪಾತ್ರೆಯಲ್ಲಿ ಎಲ್ಲೂ ಸೀದೋಗೋದಿಲ್ಲ. ಈ ಗೀ ರೈಸ್ ಆಗ್ಬೋದು, ಜೀರಾ ರೈಸ್ ಆಗ್ಬೋದು, ಗೀ ರೈಸ್ ಆಗ್ಬೋದು, ಬಿರಿಯಾನಿ, ಪಲಾವ್ ಎಲ್ಲದನ್ನು ಅಷ್ಟೇ ಪಾತ್ರೆಯಲ್ಲಿ ಮಾಡಿದ್ರೆ ಈ ಥರ ದಮ್ ಕಟ್ಕೊಳ್ಳಿ. ಇನ್ನು ಈ ಎಣ್ಣೆ ಬದನೆಕಾಯಿ ಗ್ರೇವಿ ನೋಡ್ತಾ ಇರ್ಬೋದು ನೀವು, ಗ್ರೇವಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಬದನೆಕಾಯಿಗೆ ಮಸಾಲ ಕೂಡ ಮೆತ್ಕೊಂಡಿದೆ. ಹಾಗೆ ಗ್ರೇವಿ ಕೂಡ ನಮಗೆ ಎಷ್ಟು ಬೇಕೋ ಅಷ್ಟು ಗ್ರೇವಿ ಕೂಡ ಮಾಡ್ಕೋಬೋದು. ಇನ್ನು ರೈಸ್ ಅಂತೂ ತುಂಬಾ ಚೆನ್ನಾಗಿ ಮೃದುವಾಗಿ ಸಾಫ್ಟಾಗಿ ಹಂಗೆ ಉದುರುದುರುವಾಗಿ ತುಂಬಾ ಚೆನ್ನಾಗಿ ಬಂದಿದೆ. ತಪ್ಪದೇ ಒಮ್ಮೆ ಈ ರೀತಿ ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನಂತೂ ಟೇಸ್ಟ್ ಮಾಡ್ತಾಯಿದ್ದೀನಿ, ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. Thank you ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.